ನಾಲ್ಕು ದಿವಸ ಆಗುತ್ತೆ, ವಾರವಾಗುತ್ತೆ, ನನ್ನ ಖಾತೆಗೆ ಹಣ ಬರೋದಿಲ್ಲ. ಆಮೇಲೆ ಮತ್ತೆ ಮತ್ತೆ ಕಾಲನ್ನು ಮಾಡ್ತೇನೆ, ಇವರು ಕಾಲನ್ನು ರಿಸೀವ್ ಮಾಡೋದಿಲ್ಲ. ಕಲಾವಿದರ ಒಂದು ಸ್ಥಿತಿ ಬೇಡುವಂತಹ ಸ್ಥಿತಿ. ನಾವು ಒಂದು ಕಾರ್ಯಕ್ರಮವನ್ನು ಕೊಟ್ಟು ಆಮೇಲೆ ಅವರಲ್ಲಿ ಭಿಕ್ಷೆ ಬಿಡಬೇಕು, ನಮ್ಮ ಹಣವನ್ನು ಯಾವಾಗ ನೀವು ಕೊಡ್ತೀರಿ ಅಂಥೇಳಿ. ಇದು ಯಾವ ಸಂಸ್ಕೃತಿ ಇದು? ಕ್ಲರ್ಕ್ ಹೇಗೆ ಮಾತಾಡ್ತಾರೆ ಅಂತಂದರೆ, ಏನ್ರಿ ನಿಮ್ಮ ಕಾರ್ಯಕ್ರಮ ದುಡ್ಡು ಬಂದಿಲ್ಲ ಅಂತ ಹೇಳ್ತೀರಿ, ನಿಮ್ಗಿಂತ ಮೊದಲು ಆಗಿರೋಂಥದ್ದೇ ಎಷ್ಟೋ ಕಾರ್ಯಕ್ರಮಗಳದ್ದೇ ಇನ್ನೂ ದುಡ್ಡು ಬಂದಿಲ್ಲ, ಬರುತ್ತೆ ಹೋಗಿ ಎನ್ನುವಂಥ ಒಂದು ಉಡಾಫೆಯ ಮಾತು. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಮಾತನಾಡ್ತಾ ಇರುವಂಥ ವಿಷಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಕಲಾವಿದರನ್ನು ಹೇಗೆ ನಡೆಸ್ಕೊಳ್ತಾ ಇದ್ದಾರೆ ಎನ್ನುವುದರ ಕುರಿತು ನಾನು ಮಾತನಾಡ್ತಾ ಇದ್ದೇನೆ. ಯಾಕೆಂದರೆ ಸ್ವತಃ ನಾನು ಅನುಭವಿಸಿದ್ರಿಂದ ಇದನ್ನು ಇವತ್ತು ನಿಮ್ಮೆದುರಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನು ಸಂಗೀತ ನೃತ್ಯ ಅಕಾಡೆಮಿಯಲ್ಲಿ ಸದಸ್ಯನಾಗಿ ಮೂರು ವರ್ಷ ಸೇವೆಯನ್ನು ಕೂಡ ನಾನು ಸಲ್ಲಿಸಿರ್ತೇನೆ. ಈ ಎಲ್ಲ ಅನುಭವಗಳ ಹಿನ್ನೆಲೆಯಲ್ಲಿ ನಾನಿವತ್ತು ಹೇಳ್ತಾ ಇರೋಂಥ ವಿಷಯ ನಾಡಿನ ಪ್ರತಿ ಕಲಾವಿದರಿಗೂ ಕೂಡ ಮುಟ್ಟಬೇಕಾಗಿರುವಂಥದ್ದು ಮತ್ತು ಬಡಿದೆಬ್ಬಿಸಬೇಕಾಗಿರುವಂಥದ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎನ್ನುವಂಥದ್ದು ನಮ್ಮ ನಾಡಿನ ನಾಡು, ನುಡಿ, ಸಂಸ್ಕೃತಿ, ನೆಲ, ಜಲ, ಭಾಷೆಯ ಬಗ್ಗೆ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡುವುದಕ್ಕೋಸ್ಕರ ನಿರ್ಮಾಣವಾದಂಥ ಒಂದು ಇಲಾಖೆ. ಇವತ್ತು ಅಲ್ಲಿ ಯಾವ ಸಂಸ್ಕೃತಿ ಉಳಿದಿದೆ ಅಂತಂದರೆ, ಕಲಾವಿದರನ್ನು ಕಿಂಚಿತ್ತೂ ಗೌರವಿಸದ ರೀತಿಯಲ್ಲಿ ನಡೆಸಿಕೊಳ್ಳುವಂತಹ ಅಧಿಕಾರಿ ವರ್ಗಗಳನ್ನು ನೋಡಿದಾಗ ತುಂಬ ಮನಸ್ಸಿಗೆ ನೋವಾಗುತ್ತೆ, ಬೇಸರವಾಗುತ್ತೆ. ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ತಿಂಗಳು ನನಗೆ ಒಂದು ಕಾಲ್ ಬರುತ್ತೆ ಅಲ್ಲಿಂದ, ಸಂಸ್ಕೃತಿ ಇಲಾಖೆಯಿಂದ. ಬೆಂಗಳೂರು ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ನವರಾತ್ರಿ ಪ್ರಯುಕ್ತ ನೀವು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬಹುದಾ, ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಅಲ್ಲಿ ಸಾಕಷ್ಟು ಫಾರಿನ್ ಡೆಲಿಗೇಟ್ಸ್ ಇರ್ಬೋದು, ಒಳ್ಳೊಳ್ಳೆ ಕಲಾಭಿಮಾನಿಗಳು ಬರ್ತಾರೆ, ನೀವು ನಡೆಸ್ಕೊಡ್ಬೋದಾ ಅಂತ ಕೇಳಿದಾಗ ನಾನು ತುಂಬ ಖುಷಿಯಿಂದ ಒಪ್ಪಿಕೊಂಡೆ. ಯಾಕೆ ಅಂತಂದರೆ ಒಂದು ಒಳ್ಳೆಯ ವೇದಿಕೆ, ನಮಗೆ ಕಲಾವಿದರು ಸಹಜ, ನಾವು ಅದನ್ನು ಬಯಸ್ತೀವಿ. ನಾವು ಒಂದು ಒಳ್ಳೆಯ ವೇದಿಕೆಯಲ್ಲಿ ನಾವು ನಮ್ಮ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನುವಂಥದ್ದು ನಮಗಿರುತ್ತೆ. ನಾನು ಒಪ್ಪಿಕೊಂಡೆ. ಆದರೆ ಅವರು ಎಲ್ಲಿಯೂ ಕೂಡ ನನಗೆ ಸಂಭಾವನೆ ವಿಚಾರವನ್ನು ಮಾತನಾಡಿರಲಿಲ್ಲ. ಆದರೆ ನಮಗಿದೆಲ್ಲ ಅನುಭವ ಇರೋದರಿಂದ ನಾನೇ ನೇರವಾಗಿ ಕೇಳಿದೆ, ನಮಗೆ ಸಂಭಾವನೆಯನ್ನಾಗಿ ನೀವು ಎಷ್ಟು ಕೊಡ್ತೀರಿ ಅಂತ ಹೇಳಿ. ಆಗ ಅವರು ಹೇಳಿದರು, ಒಂದು ಇಪ್ಪತ್ತು ಸಾವಿರ ನಿಮಗೆ ಕೊಡ್ಬೋದು ಅಂತ ಹೇಳಿದ್ರು. ಎಷ್ಟು ಹಾಸ್ಯಾಸ್ಪದ ಅನಿಸುತ್ತೆ ಅಂದರೆ, ಇವತ್ತು ಹಂಪಿ ಉತ್ಸವಗಳಿರ್ಬೋದು ಅಥವಾ ಸಾಕಷ್ಟು ನಾಡಿನಲ್ಲಿ ಬೇರೆ ಬೇರೆ ಉತ್ಸವಗಳು ನಡೆಯುತ್ತೆ, ಅಲ್ಲೆಲ್ಲ ಹೊರ ರಾಜ್ಯಗಳ ಕಲಾವಿದರನ್ನು ಕರೆಸ್ತಾರೆ, ಅಥವಾ ನಮ್ಮಲ್ಲೇ ಇದ್ದಂತಹ ಕೆಲವು ಪ್ರಮುಖ ಕಲಾವಿದರನ್ನು ಕಲಸ್ ಕರೆಸ್ತಾರೆ, ಹೆಸರಾದಂಥವ್ರನ್ನು.
ಅಂಥವರು ಲಕ್ಷಾಂತರ ರೂಪಾಯಿಗಳನ್ನು ಅಥವಾ ಕೋಟಿ ಡಿಮ್ಯಾಂಡ್ ಮಾಡಿದರೂ ಕೂಡ ಅದನ್ನು ಅವ್ರು ಹೇಳಿದಷ್ಟನ್ನು ಕೊಟ್ಟು ರಾಜಾತಿಥ್ಯವನ್ನು ನೀಡಿ ಅವರಿಗೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ವ್ಯವಸ್ಥೆಯನ್ನು ಮಾಡ್ತಾರೆ. ಆದರೆ ಯಾವತ್ತೂ ತನ್ನ ಇಡೀ ಜೀವನವನ್ನೇ ಸಂಗೀತ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂಥ, ಅದಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂಥ ಎಷ್ಟೋ ಕಲಾವಿದರಿಗೆ ಇವರು ನಿರ್ಧಾರ ಮಾಡ್ತಾರೆ ಇಷ್ಟು ಕೊಡ್ಬೋದು ಅಂಥೇಳಿ. ಇದು ಎಷ್ಟರ ಮಟ್ಟಿಗೆ ಸರಿ? ಆದರೂ ನಾನು ಕೇಳಿದೆ, ಒಂದು ಕನಿಷ್ಠ ಒಂದು ಮೂವತ್ತು ಸಾವಿರ ಆದರೂ ನಮಗೆ ಕೊಡಿ, ಯಾಕೆಂದರೆ ನಾವು ಇಲ್ಲಿಂದ ಒಳ್ಳೆ ತಂಡ ಬೇಕು ಅಂತ ಹೇಳ್ತೀರಿ. ಅವರು ಆಗಲೇ ಹೇಳಿದರು ನನಗೆ ಒಳ್ಳೆಯ ತಂಡ ಬೇಕು ಅಂತ ಹೇಳಿ. ಹಾಗಾಗಿ ನಾನು ಮತ್ತೆ ಕೇಳಿದೆ ಅವರಿಗೆ. ಅವರು ಇಲ್ಲ, ಅಷ್ಟು ಕಷ್ಟ ಆಗ್ಬೋದು, ನೋಡೋಣ ಇಪ್ಪತ್ತೈದಾದರೂ ಹೊಂದಾಣಿಕೆ ಮಾಡಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದರು. ನಾನಿರುವಂಥದ್ದು ನಾಗರಭಾವಿ ಅಂತಹ ಪ್ಲೇಸ್ನಲ್ಲಿ. ಅಲ್ಲಿ ಶ್ರೀ ವಿಶ್ವಬಂಧು ಸಂಗೀತ ಗುರುಕುಲ ಎನ್ನುವಂಥದ್ದನ್ನು ಸ್ಥಾಪನೆ ಮಾಡಿ ಅದರ ಮುಖಾಂತರ ಅನೇಕ ವಿದ್ಯಾರ್ಥಿಗಳಿಗೆ ಸಂಗೀತ ವಿದ್ಯೆಯನ್ನು ಧಾರೆ ಎರಿತ, ಜೊತೆಗೆ ಬೇರೆ ಬೇರೆ ಒಂದು ಸಂಗೀತದಲ್ಲೇ ನಾನು ಒಂದು ಗುರಿಯನ್ನು ಇಟ್ಟುಕೊಂಡಂಥವನು. ಕೇವಲ ಕಚೇರಿಯನ್ನು ಕೊಡುವುದು ಮಾತ್ರನೇ ಅಷ್ಟೇ ನಮ್ಮ ಉದ್ದೇಶ ಆಗಿರಬಹುದು ಆಗಿರಬಾರದು ಎನ್ನುವಂಥ ಉದ್ದೇಶದಿಂದ ನಾನು ಪೌರ ಕಾರ್ಮಿಕರಿಗೆ ಸಂಗೀತವನ್ನು ಹೇಳಿಕೊಡೋದ್ರ ಮುಖಾಂತರ, ಅದರಲ್ಲೂ ಯಾವ ಸಂಗೀತ, ಶಾಸ್ತ್ರೀಯ ಸಂಗೀತ, ಯಾಕೆಂದರೆ ಉಳ್ಳವರು ಬೇಕಾದಷ್ಟು ಕಲಿಯುವಂಥ ಸಾಧ್ಯತೆಗಳಿರುತ್ತೆ, ಆದರೆ ಅಂಥವರಿಗೆ ತಲುಪಬೇಕು ಅನ್ನುವಂತಹ ಉದ್ದೇಶದಿಂದ ನಾನು ಅಲ್ಲಿ ಸಂಗೀತವನ್ನು ಹೇಳಿಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಸಂಗೀತ ಕಚೇರಿಗಳನ್ನು ನಾನು ಕೊಡ್ತೇನೆ. ಹಾಗಾಗಿ ನಾನು ಇಲ್ಲಿಂದ ವಿಮಾನ ನಿಲ್ದಾಣಕ್ಕೆ ಹೋಗಬೇಕು ಅಂತಂದರೆ ಎಷ್ಟು ಗಂಟೆಗಳು ಬೇಕಾಗಬಹುದು, ಜೊತೆಗೆ ನಮ್ಮ ತಂಡದವರು ನಮ್ಮ ತಂಡದವರು ಅವರು ಬೇರೆ ಬೇರೆ ಕಡೆಯಿಂದ ಬರುವಂಥವರು, ಅವರೆಲ್ಲ ಸೇರಿಸ್ಕೊಂಡು ಅವರನ್ನೆಲ್ಲ ಸೇರಿಸ್ಕೊಂಡು ನಾವು ವಿಮಾನ ನಿಲ್ದಾಣಕ್ಕೆ ನಾಲ್ಕೂವರೆಗೆ ಅಂತ ನನ್ನ ಕಾರ್ಯಕ್ರಮ ಆಗಿರುತ್ತೆ. ಆ ಒಂದು ಟ್ರಾಫಿಕ್ಕಿನ ವ್ಯವಸ್ಥೆ ನಿಮಗೆ ಗೊತ್ತು ಇವತ್ತು ಬೆಂಗಳೂರಿನಲ್ಲಿ ಹೇಗಿದೆ ಅಂತ. ಅದರಲ್ಲೂ ನಾವು ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗಬೇಕು ಅಂತಂದರೆ ಅದರ ಹಿಂದೆ ಸಾಕಷ್ಟು ಪರಿ ಪರಿಶ್ರಮ ಇರುತ್ತೆ. ಈ ಟ್ರಾಫಿಕ್ಕಿನ ಕಿರಿಕಿರಿ ಅನ್ನುವಂಥದ್ದು ಮೊದಲೇ ಮನಸ್ಸಿಗೆ ಹಿಂಸೆಯನ್ನು ಕೊಟ್ಟಿರುತ್ತೆ. ಆದರೆ ಆ ಸಮಯಕ್ಕೆ ಸರಿಯಾಗಿ ನಾವು ಅಲ್ಲಿರುತ್ತೇವೆ. ಮತ್ತು ಆ ಸಮಯಕ್ಕೆ ಪ್ರಾರಂಭವಾಗಬೇಕಾಗಿರೋಂಥದ್ದು ಸಾಮಾನ್ಯ ಎರಡು ತಾಸುಗಳ ನಂತರ ಆರೂವರೆಗೆ ಪ್ರಾರಂಭವಾಗುತ್ತೆ. ಅಲ್ಲಿವರೆಗೂ ನಾವು ಕಾಯ್ತೇವೆ ಕಲಾವಿದರು. ಯಾಕೆಂದರೆ ಸರ್ಕಾರಿ ಕಾರ್ಯಕ್ರಮಗಳು, ಪ್ರಾಯೋಜಕತ್ವದ ಕಾರ್ಯಕ್ರಮಗಳು ನಮಗೆ ತುಂಬ ಸಹನೆ ಮತ್ತು ತಾಳ್ಮೆಯನ್ನು ಕಲಿಸಿದೆ. ಕಾಯಬೇಕು, ಕಾಯಬೇಕು, ಕಾಯಬೇಕು ಅಷ್ಟೇ. ಆದರೆ ನಾವು ಅದು ಎಲ್ಲವನ್ನೂ ಅನುಭವಿಸಿ ಕಾರ್ಯಕ್ರಮವನ್ನು ಕೊಡ್ತೇವೆ. ಉತ್ತಮವಾಗಿ ಮೂಡಿ ಬರುತ್ತೆ ಕಾರ್ಯಕ್ರಮ. ಯಾಕೆಂದರೆ ಅಲ್ಲಿರುವಂಥ ಎಲ್ಲ ಕಲಾಭಿಮಾನಿಗಳು ಬಂದು ಅಭಿನಂದಿಸಿದಾಗ ನಮಗೂ ಎಲ್ಲೋ ಒಂದು ಕಡೆಯಿಂದ ಆತ್ಮತೃಪ್ತಿ. ನಮ್ಮ ಎಲ್ಲ ಕಲಾವಿದರು ಸಂತೋಷದಿಂದ ಹೊರಡ್ತಾರೆ. ಅವರಿಗೆ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ದುಡ್ಡು ಕೊಟ್ಟ ಮೇಲೆ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದರೆ ಅವರದ್ದು ಕೂಡ ಒಂದು ಬದುಕು. ಹಾಗಾಗಿ ನಮ್ಮ ಕೈಯಿಂದ ನಾವು ಅವರಿಗೆ ಹಣವನ್ನು ಕೊಡ್ತೇವೆ. ಯಾಕೆಂದರೆ ಒಂದು ನಂಬಿಕೆ, ಸಂಸ್ಕೃತಿ ಇಲಾಖೆಯಿಂದ ನಮಗೆ ಬರುತ್ತೆ ಎನ್ನುವಂಥ ನಂಬಿಕೆಯೊಂದಿಗೆ ನಾವು ನಮ್ಮ ಕೈಯಿಂದ ಅವರಿಗೆ ಹಣವನ್ನು ಕೊಡ್ತೇವೆ. ಆದರೆ ಹದಿನೈದು ದಿವಸಗಳ ಒಳಗಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಾಯೋಜಕತ್ವದಲ್ಲಿ ನಡೆದಂಥ ಯಾವುದೇ ಕಾರ್ಯಕ್ರಮಕ್ಕೆ ಹದಿನೈದು ದಿವಸಗಳ ಒಳಗಾಗಿ ಅವರಿಗೆ ಸಂಭಾವನೆ ಕೊಡಬೇಕು ಅನ್ನುವಂಥದ್ದು ಇದೆ. ನಾನು ಹದಿನೈದು ದಿವಸವೂ ಯಾವುದೇ ರೀತಿಯ ಕಾಲನ್ನು ಮಾಡಿಲ್ಲ, ಮತ್ತು ಕರೆ ಅಲ್ಲಿಗೆ ಹೋಗೂ ಮಾತನಾಡಿಲ್ಲ. ಯಾಕೆಂದರೆ ಬರುತ್ತೆ ಎನ್ನುವಂಥ ಒಂದು ನಂಬಿಕೆ. ಹದಿನೈದು ದಿವಸದ ಮೇಲೆ ನಾನು ಕಾಲ್ ಮಾಡ್ತೇನೆ. ಕಾಲ್ ಮಾಡಿದವಾಗ, ಇಲ್ಲ ನಿಮಗೆ ಇನ್ನೊಂದು ನಾಲ್ಕು ದಿವಸದಲ್ಲಿ ಬರುತ್ತೆ ನಿಮಗೆ, ಅಥವಾ ಒಂದು ವಾರ ಆಗ್ಬೋದು, ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಹಾಗೆ ನಾನು ಅದೇ ನಂಬಿಕೆಯೊಂದಿಗೆ ಕೂತ್ಕೊಂಡೆ. ನಾಲ್ಕು ದಿವಸ ಆಯಿತು, ವಾರವಾಯಿತು, ಬಂದಿಲ್ಲ. ನಂತರದಲ್ಲಿ ಶುರುವಾಗಂಥ ಪ್ರಕ್ರಿಯೆ ಏನು ಅಂತಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಅಲೆದಾಟ. ಅಲ್ಲಿ ಹೋಗಿ ಸಂಸ್ಕೃತಿ ಇಲಾಖೆಯಲ್ಲಿ ಈ ರೀತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ, ಇದಕ್ಕೆ ಸಂಬಂಧಪಟ್ಟವರು ಯಾರು ಅಂತ ಕೇಳಿದಾಗ ನಿಮ್ಮದು ಮೂರನೇ ಮಹಡಿಯಲ್ಲಿ ಬರುತ್ತೆ, ಅಲ್ಲಿ ಹೋಗಿ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ವಿಭಾಗಕ್ಕೆ ಬರುತ್ತೆ ಅಂತ ಹೇಳಿದಾಗ ಅಲ್ಲಿ ಹೋಗಿ ನೋಡಿದಾಗ ಒಬ್ಬ ಕ್ಲರ್ಕನ್ನು ಮಾತಾಡಿಸ್ತೇನೆ. ಯಾಕೆಂದರೆ ಅಲ್ಲಿ ಆ ವಿಭಾಗದ ಮುಖ್ಯಸ್ಥರು ಇರೋದಿಲ್ಲ. ಕ್ಲರ್ಕ್ ಹೇಗೆ ಮಾತಾಡ್ತಾರೆ ಅಂತಂದರೆ, ಏನ್ರಿ ನಿಮ್ಮ ಕಾರ್ಯಕ್ರಮ ದುಡ್ಡು ಬಂದಿಲ್ಲ ಅಂತ ಹೇಳ್ತೀರಿ, ನಿಮ್ಗಿಂತ ಮೊದಲು ಆಗಿರೋಂಥದ್ದೇ ಎಷ್ಟೋ ಕಾರ್ಯಕ್ರಮಗಳದ್ದೇ ಇನ್ನೂ ದುಡ್ಡು ಬಂದಿಲ್ಲ, ಬರುತ್ತೆ ಹೋಗಿ ಎನ್ನುವಂಥ ಒಂದು ಉಡಾಫೆಯ ಮಾತು. ಇದು ನನಗೆ ಅತ್ಯಂತ ನೋವನ್ನು ಕೊಡುತ್ತೆ. ಆದರೆ ನಾನು ಒಬ್ಬ ಕಲಾವಿದ ಹೇಗೋ ನನ್ನೊಳಗೊಬ್ಬ ಹೋರಾಟಗಾರ ಇದ್ದಾನೆ. ನಾನು ಈ ಹಿಂದೆ ಸಂಗೀತ ನೃತ್ಯ ಅಕಾಡೆಮಿಯಲ್ಲಿ ಸದಸ್ಯನಾಗಿದ್ದಾಗಿಯೂ ಕೂಡ ಅಲ್ಲಿ ನಡೆಯುವಂಥ ಅನೇಕ ವ್ಯವಸ್ಥೆಗಳ ವಿರುದ್ಧ ನಾನು ಧ್ವನಿ ಎತ್ತಿದ್ದೇನೆ, ಹೋರಾಟಿ ಹೋರಾಡಿದ್ದೇನೆ ಮತ್ತು ನ್ಯಾಯವನ್ನು ಕೊಡಿಸುವಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಕೂಡ ನಾನು ಮಾಡಿದ್ದೇನೆ. ಹಾಗಾಗಿ ನಾನು ಗಟ್ಟಿಯಾಗಿ ಕೂತ್ಕೊಂಡೆ. ಎಲ್ಲಿದ್ದಾರೆ ಇಲ್ಲಿ ಮುಖ್ಯಸ್ಥರು, ಅವರನ್ನು ಭೇಟಿಯಾಗಬೇಕು ನಾನು ಅಂತ ಹೇಳಿದಾಗ ಅವರು, ಇಲ್ಲ ಕೆಳಗಡೆ ಶಿಲ್ಪಕಲಾ ಅಕಾಡೆಮಿಯಲ್ಲಿದ್ದಾರೆ, ಅಲ್ಲಿ ಹೋಗಿ ಅಂತ ಹೇಳಿದರು. ಶಿಲ್ಪಕಲಾ ಅಕಾಡೆಮಿ ಕೆಳಗಿನ ಮಹಡಿಯಲ್ಲಿದೆ ಸಂಸ್ಕೃತಿ ಇಲಾಖೆಯಲ್ಲಿ. ಅಲ್ಲಿ ಹೋಗಿ ಕೇಳಿದರೆ, ಇಲ್ಲ ಅವರು ಇಷ್ಟೊತ್ತು ಇಲ್ಲೇ ಇದ್ದರು, ಈಗ ಮತ್ತೆ ಮೇಲ್ಗಡೆ ಹೋಗಿದ್ದಾರೆ ಅಂತ ಹೇಳಿದರು. ಆಯಿತು, ಅವೆಲ್ಲವೂ ಸಹಜ, ನಾವು ಅವರನ್ನು ಹಿಂಬಾಲಿಸಬೇಕಾದಂಥದ್ದು ಅನಿವಾರ್ಯ. ಅಲ್ಲಿ ಹೋದವಾಗ ಅಂತೂ ನನಗೆ ಸಿಕ್ಕಿದ್ರು. ಸಿಕ್ಕಿದವಾಗ ನಾನಿಂಥವನು ಅನನ್ಯ ಭಾರ್ಗವ ಹೀಗೆ ಅಂತ ಹೇಳಿ ಪರಿಚಯ ಮಾಡಿಕೊಂಡಾಗ ಅವರು ತುಂಬ ಆತ್ಮೀಯವಾಗಿ ಮಾತನಾಡಿದರು, ಟೀಯನ್ನು ತರಿಸ್ಕೊಟ್ರು, ಮತ್ತು ಲೋಕಾಭಿರಾಮವಾಗಿ ನಾವು ಹರಟಿದ್ವಿ. ಅವರು ನಮಗೆ ನೋಡಿ ನಿಮ್ಮಂಥ ಕಲಾವಿದರ ಜೊತೆ ಒಂದು ಸೇವೆ ಮಾಡುವಂಥ ಸೌಭಾಗ್ಯ ನಮಗೆ ಸಿಕ್ಕಿದೆ, ಇದು ನಮ್ಮ ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಿ ಮಾತಾಡಿದ್ರು. ನನಗೂ ತುಂಬ ಖುಷಿಯಾಯಿತು. ಓಹೋ, ಇವ್ರಿಗೆ ಕಲಾ ಕಲಾವಿದರ ಬಗ್ಗೆ ಇಷ್ಟೊಂದು ಅಪಾರವಾದಂಥ ಗೌರವ, ಪ್ರೀತಿ ಇದೆ ಎನ್ನುವಂಥ ಒಂದು ನಂಬಿಕೆ, ಭರವಸೆ ಮೂಡಿತು. ನಾನು ಲೋಕಾಭಿರಾಮವಾಗಿ ಮಾತನಾಡಿದೆ. ಆ ನಂತರದಲ್ಲಿ ಏನಾಯಿತು, ಸಂಭಾವನೆ ವಿಚಾರವನ್ನು ನಾನು ಅವರಾಗಿ ಕೇಳೋದಿಲ್ಲ, ನಾವಾಗಿ ಹೇಳಬೇಕಾಗತ್ತೆ ಅದನ್ನು. ಹಾಗಾಗಿ ನಾನು ನೇರವಾಗಿ ಅದನ್ನು ಪ್ರಸ್ತಾಪಿಸಿದೆ. ನಾನು ಈ ರೀತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ, ಅಕ್ಟೋಬರ್ ಹನ್ನೆರಡನೇ ತಾರೀಕು ಕೊಟ್ಟಂಥ ಕಾರ್ಯಕ್ರಮದ ಸಂಭಾವನೆ ನನಗೆ ಇನ್ನೂ ಬಂದಿಲ್ಲ ಅಂತ ಹೇಳಿದವಾಗ ಅವರು ಹೇಳೋವಂಥದ್ದು ಒಂದೇ ಒಂದು, ಇಲ್ಲ ನಿಮಗೆ ಇನ್ನೊಂದು ನಾಲ್ಕು ದಿವಸ ಅಥವಾ ಒಂದು ವಾರದಲ್ಲಿ ನಿಮ್ಮ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ತಾರೆ. ನಾನು ಅದೇ ಒಂದು ಭರವಸೆಯೊಂದಿಗೆ ನಾನು ಅಲ್ಲಿಂದ ಹೊರಟು ಬರ್ತೇನೆ. ಆ ನಂತರದಲ್ಲಿ ನಾಲ್ಕು ದಿವಸ ಆಗುತ್ತೆ, ವಾರವಾಗುತ್ತೆ, ನನ್ನ ಖಾತೆಗೆ ಹಣ ಬರೋದಿಲ್ಲ. ಆಮೇಲೆ ಮತ್ತೆ ಮತ್ತೆ ಕಾಲನ್ನು ಮಾಡ್ತೇನೆ, ಇವರು ಕಾಲನ್ನು ರಿಸೀವ್ ಮಾಡೋದಿಲ್ಲ. ಆಮೇಲೆ ಮತ್ತೆ ಸಂಸ್ಕೃತಿ ಇಲಾಖೆಗೆ ಅಲೆದಾಟ. ಇದೇ ರೀತಿ ಹಲವಾರು ಬಾರಿ ಅಲೆದಾಟ ಮತ್ತು ಕಾಲ್ಗಳನ್ನು ಮಾಡ್ತೀವಿ, ಅವ್ರು ರಿಸೀವ್ ಮಾಡದೇ ಇರೋವಂಥದ್ದು ಎಲ್ಲ ನಡೀತಾ ಇರಬೇಕಿದ್ರೆ ನನ್ನ ಶ್ರೀ ವಿಶ್ವಬಂಧು ಸಂಗೀತ ಗುರುಕುಲದ ವಾರ್ಷಿಕೋತ್ಸವ ಕಾರ್ಯಕ್ರಮ ಮತ್ತು ಅದೇ ಸಂದರ್ಭದಲ್ಲಿ ನಮ್ಮ ಪದ್ಮವಿಭೂಷಣ ಉಸ್ತಾದ್ ಝಾಕೀರ್ ಹುಸೇನ್ರವರ ಅಂತ್ಯ ಆಗಿರುತ್ತೆ. ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ನಾನು ಏನು ಮಾಡ್ತೇನೆ, ಇದೇ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಗೆ ಬರುವಂತಹ ಸಂಗೀತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂರನೇ ಮಹಡಿಯ ಮುಖ್ಯಸ್ಥರನ್ನು ನಾನು ಸಂಪರ್ಕ ಮಾಡ್ತೇನೆ. ಅವರನ್ನು ಹೋಗಿ ಸಂಪರ್ಕ ಮಾಡಿದಾಗ ಅಲ್ಲಿ ಉದ್ದೇಶ ಇಷ್ಟೇ, ಅಟ್ಲೀಸ್ಟ್ ಈ ರೀತಿಯಿಂದಲಾದರೂ ನಮಗೆ ಒಂದು ನಮ್ಮ ಹಣವನ್ನು ಅವರು ಕೊಡ್ಬೋದಂಥ ಕೆಲಸವನ್ನು ಮಾಡ್ಬೋದೇನೋ, ಯಾಕೆಂದರೆ ನಾವು ನಡೆಸ್ತಾ ಇರುವಂಥ ಚಟುವಟಿಕೆಗಳೇನು, ನಾವು ಏನು ಅನ್ನುವಂಥದ್ದು ಅರ್ಥ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ನಾನು ಅವರನ್ನು ಅಪ್ರೋಚ್ ಮಾಡಿದೆ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೀವೇ ವಹಿಸಬೇಕು ಅಂತ ಹೇಳಿ. ಅವರು ತುಂಬ ಸಂತೋಷದಿಂದ ಓ ಖಂಡಿತ ನಾನು ಬರ್ತೇನೆ ಅಂತ ಹೇಳಿ ಒಪ್ಕೊಂಡ್ರು. ಆನಂತರ ಕಾರ್ಯಕ್ರಮ ನಡೀತಾ ನಡೀತಾ ಇರುವಂತಹ ದಿನ ಸಮಾರೋಪ ಸಮಾರಂಭಕ್ಕೆ ಇವರು ಬರಬೇಕು. ಆದರೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ, ಇವರು ಬರ್ತಾ ಇಲ್ಲ. ನಾನು ಇವರಿಗೆ ಕಾಲನ್ನು ಮಾಡಿ ಮಾಡಿ ಸೋತು ಹೋಗಿದ್ದೀನಿ. ನಾನು ಕೊನೆಯಲ್ಲಿ ನಾನು ಇದಾಗೋದೇ ಇಲ್ಲ, ಏನಾದರೂ ಆಗಲಿ ಅಂಥೇಳಿ ಮತ್ತೆ ಇನ್ನೊಂದು ಸರಿ ಕಾಲ್ ಮಾಡಿದವಾಗ ಆ ಕಡೆಯಿಂದ ಒಂದು ಧ್ವನಿ ಬರುತ್ತೆ, ಸಾಹೇಬರಿಗೆ ಹುಷಾರಿಲ್ಲ, ಅವರು ಮಲಗಿದ್ದಾರೆ ಅಂತ ಹೇಳ್ತಾರೆ. ಸೊ ನಾನು ಆಗಲಿ ಒಳ್ಳೆಯದು, ಅವರು ರೆಸ್ಟ್ ಮಾಡಲಿ, ತೊಂದರೆ ಇಲ್ಲ ಅಂತ ಹೇಳಿ ನಾನು ಶೀಘ್ರ ಗುಣಮುಖರಾಗಲಿ ಅಂತೇಳಿ ಹಾರೈಸಿ ನಾನು ಫೋನನ್ನು ಇಡ್ತಾನೆ. ಆನಂತರದಲ್ಲಿ ಕಾರ್ಯಕ್ರಮ ಮುಗಿದ ಮೇಲಾದರೂ ಇವರಿಂದ ಒಂದು ಕಾಲ್ ಬರುತ್ತೇನೋ, ಹೇಗಾಯಿತು ಕಾರ್ಯಕ್ರಮ, ನನಗೆ ಈ ರೀತಿ ಹುಷಾರಿರಲಿಲ್ಲ, ಬರೋದಕ್ಕಾಗಿಲ್ಲ ಅಂತ ಅವರಾಗಿ ಏನಾದರೂ ಹೇಳ್ತಾರೇನೋ ಅನ್ನುವಂಥ ಒಂದು ಭಾವ ಇತ್ತು. ಆದರೆ ಅದನ್ನೂ ಕೂಡ ಮಾಡಿಲ್ಲ. ಆಗ ನನಗೆ ಅತ್ಯಂತ ನೋವಾಯಿತು ಮತ್ತು ಕೋಪನೂ ಬಂತು. ಇವರೇನ ನಮ್ಮ ಜೊತೆ ಮಾತನಾಡಿದಂಥ ವ್ಯಕ್ತಿ? ಯಾಕೆಂತಂದರೆ ಒಂದು ಸಂದರ್ಭದಲ್ಲಿ ನಾನು ಹೋದವಾಗ ಅವರು ನಿಮ್ಮಂಥ ಕಲಾವಿದರ ಜೊತೆ ನಾವು ಬೆರೆಯುವಂಥದ್ದು, ಸೇವೆ ಮಾಡುವಂಥದ್ದು ಸೌಭಾಗ್ಯ ಹೇಳಿದಂಥ ವ್ಯಕ್ತಿ ಕಾರ್ಯಕ್ರಮಕ್ಕೆ ಬರದೇ ಇದ್ದರೂ ಕೂಡ ಒಂದು ಕೊನೆಯ ಪಕ್ಷ ಒಂದು ಮೆಸೇಜು ಕಾಲ್ ಮಾಡೋದು ಹಾಗಿರಲಿ, ಒಂದು ಮೆಸೇಜನ್ನು ಹಾಕಿ ಅವರು ತಿಳಿಸ್ಬೋದಿತ್ತು, ಹೇಗಾಯಿತು ನಿಮ್ಮ ಕಾರ್ಯಕ್ರಮ, ನನಗೆ ಹೀಗಾಗಿತ್ತು, ಹುಷಾರಿರಲಿಲ್ಲ, ಬರೋದಕ್ಕಾಗಿಲ್ಲ ಅಂತ. ಇಂತಹ ಒಂದು ಬೇಜವಾಬ್ದಾರಿಯುಳ್ಳಂತಹ ವ್ಯಕ್ತಿ ಈ ಡಿಪಾರ್ಟ್ಮೆಂಟ್ನಲ್ಲಿದ್ದು ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳಿದ ಹಾಗಾಯಿತು ನನಗೆ. ಆಮೇಲೆ ನಾನು ಏನಾದರೂ ಆಗಲಿ ಅಂಥೇಳಿ ಮತ್ತೆ ಅವರನ್ನು ಭೇಟಿಯಾಗಬೇಕು ಅಂಥೇಳಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೋದೆ. ಅವರು ಸಿಕ್ಕಿಲ್ಲ. ಬನಶಂಕರಿಯವರು ಅಂತ ನಮ್ಮ ಜಂಟಿ ನಿರ್ದೇಶಕರು, ಅವರು ನಾನು ಸಂಗೀತ ನೃತ್ಯ ಅಕಾಡೆಮಿಯಲ್ಲಿ ಮೆಂಬರ್ ಆದಂಥ ಸಂದರ್ಭದಲ್ಲಿ ಅವರಲ್ಲಿ ರಿಜಿಸ್ಟ್ರಾರ್ ಆಗಿ ಕೆಲಸ ಮಾಡ್ತಾಯಿದ್ರು. ಆ ಒಂದು ಸಲಿಗೆ ಮೇಲೆ ನಾನು ಅವರನ್ನು ಹೋಗಿ ಮಾತನಾಡಿಸ್ತೇನೆ. ಅವರು ಹೌದಾ ಬಂದಿಲ್ವಾ, ತಕ್ಷಣ ಅವರು ಮೂರನೇ ಮಾಡಿ ಕಾಲ್ ಮಾಡ್ತಾರೆ, ಏನಾಗಿದೆ ಇವರದ್ದು ಫೈಲ್ ತಗೊಬನ್ನಿ, ತಕ್ಷಣ ಇವರು ಫೈಲನ್ನು ತಗೊಬನ್ನಿ ಅಂಥೇಳಿ ನನ್ನ ಎದುರಿಗೆ ಅವರು ತುಂಬ ಒಂದು ರೀತಿಯಲ್ಲಿ ಬೆಂಕಿಯಂತೆ ಮಾತನಾಡಿದಾಗ ನನಗೆ ಓಹೋ, ಕೊನೆ ಪಕ್ಷ ಇವರು ಇಷ್ಟಾದರೂ ಮಾತನಾಡಿದ್ರಲ್ವ ಅನ್ನುವಂಥ ಒಂದು ಸಮಾಧಾನ ಆಯಿತು. ಆಮೇಲೆ ಅವ್ರು ಹೇಳಿದ್ರು, ನೀವು ಹೊರಡಿ, ನಾನು ಅವ್ರ ಹತ್ರ ಮಾತನಾಡ್ತೇನೆ ಅಂತ. ಅಲ್ಲೂ ಅದೇ ನಂಬಿಕೆಯೊಂದಿಗೆ ನಾನು ಮತ್ತೆ ಬಂದೆ. ಆದರೆ ಹಣ ಮಾತ್ರ ಬಿಡುಗಡೆ ಆಗಲಿಲ್ಲ. ಆಮೇಲೆ ಮತ್ತೆ ಅದೇ ಕಥೆ, ಮತ್ತೆ ಓಡಾಟ ತಿರುಗಾಟ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ. ಇಷ್ಟು ಅದನ್ನಿಸುತ್ತೆ ಕಲಾವಿದರ ಒಂದು ಸ್ಥಿತಿ ಬೇಡುವಂತಹ ಸ್ಥಿತಿ. ನಾವು ಒಂದು ಕಾರ್ಯಕ್ರಮವನ್ನು ಕೊಟ್ಟು ಆಮೇಲೆ ಅವರಲ್ಲಿ ಭಿಕ್ಷೆ ಬಿಡಬೇಕು, ನಮ್ಮ ಹಣವನ್ನು ಯಾವಾಗ ನೀವು ಕೊಡ್ತೀರಿ ಅಂಥೇಳಿ. ಇದು ಯಾವ ಸಂಸ್ಕೃತಿ ಇದು? ಇದು ಯಾವ ಸಂಸ್ಕೃತಿ ಇಲಾಖೆ ಇದು? ಇದು ನನ್ನ ಒಬ್ಬನ ಕಥೆಯಲ್ಲ, ಇದು ನಮ್ಮ ರಾಜ್ಯದ, ನಮ್ಮ ನಾಡಿನ ಅನೇಕ ಕಲಾವಿದರ ಸ್ಥಿತಿ ಹೀಗೆ ಇದೆ. ಯಾರೂ ಧ್ವನಿ ಎತ್ತೋದಿಲ್ಲ. ಕೆಲವೊಬ್ಬರು ಧ್ವನಿಯನ್ನು ಎತ್ತಿದರೆ ಮತ್ತಿನ್ನೆಲ್ಲಿ ನಮಗೆ ಕಾರ್ಯಕ್ರಮ ಸಿಗೋದಿಲ್ವೋ, ಅಥವಾ ಅನುದಾನದ ಕೊರತೆಯನ್ನು ಎದುರಿಸಬೇಕಾಗತ್ತೋ, ಅಥವಾ ಪ್ರಶಸ್ತಿಯಿಂದ ಎಲ್ಲಿ ವಂಚಿತರಾಗುತ್ತೇವೋ ಎನ್ನುವಂಥ ಒಂದು ಭ್ರಮೆಗೆ ಬಿದ್ದು ಧ್ವನಿಯನ್ನು ಎತ್ತದೆ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಆದರೆ ನಾನು ಅವ್ರನ್ನ ಮತ್ತೊಮ್ಮೆ ಅವರು ಯಾವಾಗ ಸಿಗ್ತಾರೆ ಅಂತ ಹೋಗಿ ಭೇಟಿಯಾಗಿ ಈ ಸರಿ ನಾನು ನನ್ನ ಎಲ್ಲ ನೋವು ಅಸಹನೆಯನ್ನು ಹೊರಹಾಕಿ ಅವರಲ್ಲಿ ನೇರವಾಗಿ ಮಾತನಾಡಿದೆ. ಏನಂತಂದರೆ, ನೀವು ನನ್ನ ಒಂದು ಮುಖವನ್ನು ಮಾತ್ರ ನೋಡಿದಿರಿ, ನಾನೊಬ್ಬ ಕಲಾವಿದನಾಗಿ, ನನ್ನೊಳಗೊಬ್ಬ ಹೋರಾಟಗಾರನಿದ್ದಾನೆ, ನಾನು ಇದನ್ನು ಇಷ್ಟಕ್ಕೆ ಬಿಡೋದಿಲ್ಲ, ನಾನು ಖಂಡಿತವಾಗಿಯೂ ಇದಕ್ಕೊಂದು ತಾರ್ಕಿಕವಾದಂಥ ಅಂತ್ಯ ಸಿಗುವವರೆಗೂ ಹೋರಾಡ್ತೀನಿ ಅಂತ ಹೇಳಿ ಅವರಿಗೆ ಹೇಳಬಂದೆ. ಆಮೇಲೆ ಮೊನ್ನೆ ಮೊನ್ನೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಇಪ್ಪತ್ತು ಸಾವಿರ ನನ್ನ ಅಕೌಂಟಿಗೆ ಬಂದು ಬೀಳುತ್ತೆ. ಆರು ತಿಂಗಳ ನನ್ನ ಅಲೆದಾಟ, ನೋವು, ಮಾನಸಿಕ ಹಿಂಸೆ, ಆ ಒಂದು ಶ್ರಮಕ್ಕೆ ಇಪ್ಪತ್ತು ಸಾವಿರ ನನ್ನ ಅಕೌಂಟಿಗೆ ಬಂದು ಬೀಳುತ್ತೆ. ಸ್ನೇಹಿತರೆ, ಕಲಾವಿದರೆ, ಈಗಲಾದರೂ ಎಚ್ಚೆತ್ಕೊಳ್ಳಿ. ನನ್ನ ಪ್ರೀತಿಯ ಕಲಾವಿದರೆ, ನೀವೆಲ್ಲ ಮಲಗಿದ್ದೀರಿ, ಎದ್ದೇಳಿ ಹೋರಾಟ ಮಾಡಬೇಕು. ಯಾಕೆ ಅಂತಂದರೆ ಯಾವುದೂ ಕೂಡ ಸುಮ್ಮನೆ ದಕ್ಕುವಂಥದ್ದಲ್ಲ. ನಮಗೆ ಸ್ವಾತಂತ್ರ್ಯ ಅನ್ನುವಂಥದ್ದು ಎಷ್ಟೋ ಜನರ ತ್ಯಾಗ ಬಲಿದಾನಗಳಿಂದ ಸಿಕ್ಕಂಥದ್ದು. ಈಗ ನಾವು ಅದೇ ರೀತಿ ಈ ಭ್ರಷ್ಟ ವ್ಯವಸ್ಥೆ ವಿರುದ್ಧ ನಾವು ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು. ಇಲ್ಲಿ ತ್ಯಾಗ ಅನಿವಾರ್ಯ. ಹಾಗಂತ ನಾವು ಸುಮ್ಮನೆ ಅದನ್ನು ಇದನ್ನೆಲ್ಲ ನೋಡಿಕೊಂಡು ಕೂಡ ಇದು ನಮಗೆ ಸಂಬಂಧವೇ ಇಲ್ಲ ಅಂತ ಹೇಳಿ ನಾವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಆ ಭ್ರಷ್ಟ ವ್ಯವಸ್ಥೆಗೆ ಪರೋಕ್ಷವಾಗಿ ನಾವೇ ಸಹಕಾರ ನೀಡಿದಾಗತ್ತೆ. ಇಲ್ಲಿ ನಾನು ಕೇವಲ ಸಂಸ್ಕೃತಿ ಇಲಾಖೆಯನ್ನು ಅಥವಾ ಇದನ್ನು ಮಾತ್ರ ದೂಷಣೆ ಮಾಡುವಂಥದ್ದಲ್ಲ. ಈಗ ಸಂಸ್ಕೃತಿ ಇಲಾಖೆಗೆ ಒಂದು ನಾಲ್ಕು ತಂಡವನ್ನು ಪ್ರಾಯೋಜನೆ ಮಾಡಬೇಕು ಅನ್ನುವಂಥ ಒಂದು ನಿಗದಿತವಾದಂಥ ಒಂದು ಗುರಿ ಇರುತ್ತೆ. ಆದರೆ ಅಲ್ಲಿ ಏನಾಗುತ್ತೆ, ಕೆಲವೊಂದಿಷ್ಟು ಮೀಡಿಯೇಟರ್ಗಳಿರ್ಬೋದು ಅಥವಾ ಕೆಲವರು ಮಿನಿಸ್ಟ್ರುಗಳಿಂದ ಅವರಿಗೆ ಒತ್ತಡವನ್ನು ತರಿಸ್ತಾರೆ. ಯಾವುದೋ ಧಾರ್ಮಿಕ ಕಾರ್ಯಕ್ರಮಗಳಿಗೋ ಅಥವಾ ಜಾತ್ರೆಗಳಿಗೋ ತಂಡವನ್ನು ಪ್ರಾಯೋಜನೆ ಮಾಡೋದಕ್ಕೆ ಒಂದು ಹತ್ತು ತಂಡವನ್ನು ಪ್ರಾಯೋಜನೆ ಮಾಡಿ ಅಂತ ಹೇಳಿ. ಆದರೆ ಇಲ್ಲಿ ಇವರಿಗೆ ನಾಲ್ಕು ತಂಡವನ್ನು ಕೊಡುವಂಥ ಪ್ರಾವಿಷನ್ ಇರುತ್ತೆ. ಆ ಹತ್ತು ತಂಡಗಳನ್ನು ಮಾಡಿ ಅಂತ ಅವರಿಂದ ಒತ್ತಡ ಬಂದಾಗ ಇವರು ಮಾಡಿಬಿಡ್ತಾರೆ. ಆಮೇಲೆ ಕೊಡೋದಕ್ಕೆ ದುಡ್ಡಿರಲ್ಲ. ಇಲ್ಲಿ ಇದನ್ನು ಗಮನಿಸಬೇಕಾದಂಥದ್ದು, ನಾವು ಈ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಜಾತ್ರೆಗೆ ಕಡ್ಡಾಯವಾಗಿ ಕಲಾ ತಂಡಗಳನ್ನು ಪ್ರಾಯೋಜನೆ ಮಾಡುವ ಹಾಗಿಲ್ಲ ಅಂತ ಅದು ಒಂದು ಅದಕ್ಕೊಂದು ಕಾನೂನೇ ಇದೆ. ಆದರೆ ಇಲ್ಲಿ ಹಾಗಾಗೋದಿಲ್ಲ. ಯಾರೋ ಹೇಳಿದ್ರು, ಮಿನಿಸ್ ಮಿನಿಸ್ಟ್ರಿಂದ ಒತ್ತಡ ತಂದರು ಅಂದ ತಕ್ಷಣ ಇಲ್ಲಿ ಈ ರೀತಿ ಆಗುತ್ತೆ. ಈ ರೀತಿ ಅವ್ಯವಸ್ಥೆಯೂ ಕೂಡ ಆಗುತ್ತೆ. ಇದೂ ಕೂಡ ಆಗಬಾರದು ಅನ್ನೋದನ್ನು ನಾನು ಬಯಸ್ತೇನೆ. ಹಿಂದೆ ದಯಾನಂದರವರು ಇದ್ದಾವಾಗ, ದಯಾನಂದರವರು ನಿರ್ದೇಶಕರಾಗಿರುವಂಥ ಒಂದು ಸಂದರ್ಭದಲ್ಲಿ ಅವರು ಏನು ಮಾಡಿದರು ಅಂತಂದರೆ, ಮೂವತ್ತು ಪರ್ಸೆಂಟು ಕಲಾ ಸಂಘಟಕರಿಗೆ ಮತ್ತು ಎಪ್ಪತ್ತು ಪರ್ಸೆಂಟು ಕಲಾವಿದರಿಗೆ ನೇರವಾಗಿ ಹೋಗ್ತಾ ಇತ್ತು. ಅಂದರೆ ಕಾರ್ಯಕ್ರಮದ ಮುಂಚಿತವಾಗಿ ಅವರಿಗೆ ಹಣ ಸಂದಾಯ ಆಗ್ತಾ ಇತ್ತು. ಅದಕ್ಕೆ ದೊಡ್ಡ ಗಲಾಟೆಯೇ ಆಗೋಯ್ತು ಆ ಸಂದರ್ಭದಲ್ಲಿ. ಅವರು ಹಾಗೆ ಮಾಡಿದ್ದು ತಪ್ಪು ಅಂಥೇಳಿ. ಯಾಕಾಯಿತು ಅಂತಂದರೆ, ಇಲ್ಲಿ ಕೆಲವಷ್ಟು ಮೀಡಿಯೇಟರ್ಗಳಿದ್ದಾರೆ. ಈ ಸಂಸ್ಕೃತಿ ಇಲಾಖೆಯಲ್ಲಿ ಒಂದಿಷ್ಟು ಜನ ಇದ್ದಾರೆ. ಅವರು ಸಹ ಕಾಯಂ ಅಲ್ಲಿ ಸುತ್ತಿರುತ್ತಾ ತಮ್ಮ ಜೀವನ ಕಟ್ಟಿಕೊಂಡು ಜೊತೆಗೆ ಅದ್ಧೂರಿಯಾದಂಥ ಜೀವನವನ್ನು ನಡೆಸ್ತಾ ರಾಜಾರೋಷವಾಗಿ ತಿರ್ಕೊಂಡು ಆರಾಮಾಗಿ ಕಾಲ ಕಳೆಯುವಂಥವ್ರು. ಅವ್ರನ್ನೆಲ್ಲ ಹೆಕ್ಕಿ ಹೆಕ್ಕಿ ತೆಗಿಬೇಕು. ಮತ್ತು ಅಲ್ಲಿ ಇದ್ದಂತಹ ಒಂದು ಈ ಭ್ರಷ್ಟತೆಯನ್ನು ಹೋಗಲಾಡಿಸೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಧ್ವನಿ ಎತ್ತಬೇಕು. ನಮಗ್ಯಾಕೆ ಇದು ಅನ್ನುವಂಥ ದೊಡ್ಡ ದೊಡ್ಡ ಕಲಾವಿದರು ನಮಗೆ ಬೇಕಾದಷ್ಟು ಕಾರ್ಯಕ್ರಮಗಳು ಸಿಗುತ್ತೆ, ನಾವು ಯಾಕೆ ಇದ್ರ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಆದರೆ ನೀವು ಸುಮ್ಮನೆ ಕೂತ್ಕೊಳ್ಳುವಂಥದ್ದು ಅನ್ನುವಂಥದ್ದು ನೀವು ಈ ಭ್ರಷ್ಟತೆಯನ್ನು ಪ್ರೋತ್ಸಾಹ ಕೊಟ್ಟ ಹಾಗೆ, ಮತ್ತು ಎಷ್ಟೋ ಜನರ ಸಾಮಾನ್ಯ ಕಲಾವಿದರ ಹೊಟ್ಟೆ ಮೇಲೆ ಹೊಡೆದ ಹಾಗೆ. ಅದು ಆಗಬಾರ್ದು ಅಂತಂದರೆ ನಿಮ್ಮಂತಹ ಕಲಾವಿದರು ಧ್ವನಿಯನ್ನು ಎತ್ತಬೇಕು.
ಖಂಡಿತವಾಗಿಯೂ ಈ ವಿಚಾರದಲ್ಲಿ ಯಾವುದೇ ರೀತಿ ರಾಜಿಗೆ ಒಳಪಡಬಾರದು. ಕೇವಲ ಮೇಲ್ನೋಟಕ್ಕೆ ನೋಡಿ, ಎಷ್ಟು ನಾನೊಂದು ಆರ್ಟಿಕಲನ್ನು ಬರೆದೆ, ನಾನು ನಾವು ಕಲಾವಿದರು ಭಿಕ್ಷುಕರಲ್ಲ ಎನ್ನುವಂಥದ್ದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡೆ. ಹಂಚ್ಕೊಂಡವಾಗ ಇಲ್ಲಿ ಸಾಕಷ್ಟು ಜನ ಏನು ಮಾಡ್ತಾರೆ, ನೀವು ಮಾಡಿದ್ದು ಸರಿ ಇದೆ ಅಂತ ಹೇಳ್ತಾರೆ. ಇನ್ನೂ ಒಂದು ಕ್ಯಾಟಗರಿ ಇದೆ, ಅವರೇನು ಅಂತಂದರೆ, ನಿನಗಿದೆಲ್ಲ ಯಾಕೆ ಬೇಕಿತ್ತು, ಸಂಗೀತ ನಿನ್ನ ಪಾಡಿಗೆ ಏನೋ ಮಾಡ್ಕೊಂಡಿದೀಯ, ಸುಮ್ಮನೆ ಇರು ಅಂಥೇಳಿ. ಇನ್ನು ಕೆಲವರು, ಅದು ಕೆಲವೇ ಮಂದಿ ಇರ್ತಾರೆ, ನೀನು ಮಾಡಿದ್ದು ಸರಿಯಾಗಿದೆ, ನಿನ್ನ ಜೊತೆ ನಾವಿರ್ತೀವಿ ಅಂತ ಹೇಳೋರಿದ್ದಾರೆ. ಈ ಈ ಸುಮ್ಮನಿರ್ತೀವಿ, ಸುಮ್ಮನಿರೋದು ಇದೆಯಲ್ಲ, ಅದರಂಥ ಒಂದು ಇದು ಮತ್ತೊಂದಿಲ್ಲ. ಸುಮ್ಮನೆ ಕೂತ್ಕೊಂಡು ಕ ನಾವು ಮೌನವಾಗಿ ನೋಡ್ತಾ ಇರುವಂಥದ್ದಲ್ಲ. ಯಾ ಈ ಸರ್ಕಾರಿ ವ್ಯವಸ್ಥೆಗಳು ಭ್ರಷ್ಟವಾದವಾಗ ನಾವು ಧ್ವನಿ ಎತ್ತಲೇಬೇಕು. ಸುಮ್ಮನೆ ಇರುವಂಥದ್ದು ಏನಾಗ್ತದೆ ಅಂತಂದರೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಟ್ಟಾಗತ್ತೆ. ಹಾಗಾಗಿ ನಿಮ್ಮೆಲ್ಲರಲ್ಲೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ಇಂಥ ಸಂದರ್ಭಗಳಲ್ಲಿ ನಾವೆಲ್ಲ ಕಲಾವಿದರು ಒಗ್ಗಟ್ಟಾಗಿ ಮುನ್ನುಗ್ಗಿದರೆ ನಾವು ಖಂಡಿತವಾಗಿಯೂ ಇದರ ವಿರುದ್ಧ ಜಯವನ್ನು ಸಾಧಿಸ್ಬೋದು. ಯಾವತ್ತೂ ಒಂದು ಮಾತಿದೆ, ಪ್ರಾಜ್ಞರ ಮಾತು, ಸತ್ಯ ಹೇಳಿದವನು ಸತ್ತೇ ಹೋದಾನು ಅಂತ. ಅಥವಾ ಇನ್ನೊಂದು ನೀತಿ ಇದೆ, ಸತ್ಯಮೇವ ಜಯತೆ ನಾನೃತಂ ಎನ್ನುವಂಥದ್ದು. ಇಲ್ಲಿ ಯಾವುದು ಸತ್ಯ ಎನ್ನುವಂಥದ್ದನ್ನು ನಾವು ಹುಡುಕಬೇಕು ಅಂತಂದರೆ ಈ ರೀತಿ ಹೋರಾಟಗಳನ್ನು ಮಾಡಲೇಬೇಕಾಗತ್ತೆ. ಸತ್ಯಮೇವ ಜಯತೆ ನಾನೃತಂ. ಧನ್ಯವಾದಗಳು.